ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ವಾಹನ ಚಲಾಯಿಸಲು ನೀಡುವುದು ಅಪರಾಧ, ಪಿಎಸ್ಐ ದೇವರಾಜ್. ನಾಯಕನಹಟ್ಟಿ ಪಟ್ಟಣದ ಪ್ರತಿಯೊಬ್ಬ ಸಾರ್ವಜನಿಕರು ರಸ್ತೆ ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತರಾಗಿ ಅಂತ ಪಿಎಸ್ಐ ದೇವರಾಜ್ ಅವರು ಹೇಳಿದರು. ಶನಿವಾರ ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ಮಯೂರ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಆಯೋಜಿಸಲಾಗಿದ್ದ ರಸ್ತೆ ಸಂಚಾರ ನಿಯಮಗಳ ಬಗ್ಗೆ ಶಾಲೆಯ ವಿದ್ಯಾರ್ಥಿಗಳಿಂದ ಜಾಗೃತಿ ಮೂಡಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಪ್ರತಿಯೊಬ್ಬ ಸಾರ್ವಜನಿಕರು ವಾಹನ ಚಲಾವಣೆ ಮಾಡುವಾಗ ಅತಿ ವೇಗವಾಗಿ ವಾಹನವನ್ನು ಚಲಾಯಿಸಬೇಡಿ, ಯಾರೂ ಸಹ ತ್ರಿಬಲ್ ರೈಡಿಂಗ್ ಮಾಡಬೇಡಿ. ತಮ್ಮ ತಮ್ಮ ವಾಹನಗಳಿಗೆ ಇನ್ಸೂರೆನ್ಸ್ ಡಿಎಲ್ ಪಡೆದುಕೊಂಡು ವಾಹನ ಚಾಲನೆ ಮಾಡಬೇಕು. ದೇಹದಲ್ಲಿ ಅತಿ ಮುಖ್ಯವಾದ ಅಂಗ ಅಂದರೆ ಅದು ತಲೆ. ದೇಹದ ಯಾವುದೇ ಭಾಗದಲ್ಲಿ ಅಪಘಾತಗಳಿಂದ ಪೆಟ್ಟಾದರೆ ಚಿಕಿತ್ಸೆ ಪಡೆದುಕೊಳ್ಳಬಹುದು. ಆದರೆ ತಲೆಗೆ ಅಪಘಾತಗಳಿಂದ ಪೆಟ್ಟಾದರೆ ಮರಣ ಹೊಂದುವ ಸಂಭವ ಹೆಚ್ಚಿರುತ್ತೆ. ಆದ್ದರಿಂದ ವಾಹನ ಸವಾರರು ಪ್ರತಿಯೊಬ್ಬರು ಕೂಡ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಿಕೊಳ್ಳಬೇಕು ಅಂತ ಮನವಿ ಮಾಡಿದರು. ಅತಿ ವೇಗದಿಂದ ವಾಹನ ಚಲಾಯಿಸಿ ರಸ್ತೆಗೆ ನಿಮ್ಮ ರಕ್ತವನ್ನು ಹರಿಸಬೇಡಿ. ನಿಮ್ಮ ರಕ್ತ ಇನ್ನೊಬ್ಬರ ಜೀವ ಉಳಿಸಲು ಸಹಾಯ ಮಾಡಿ. ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ವಾಹನ ಚಲಾವಣೆ ಮಾಡೋದಕ್ಕೆ ನೀಡುವುದು ಅಪರಾಧವಾಗಿದೆ. ಸಾರ್ವಜನಿಕರು ತಪ್ಪದೇ ರಸ್ತೆ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ರಸ್ತೆಯಲ್ಲಿರುವ ಸೂಚನೆಗಳನ್ನು ತಪ್ಪದೇ ಪಾಲಿಸಿ ಅಂತ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮನವಿಯನ್ನು ಮಾಡಿದರು. ಸಂದರ್ಭದಲ್ಲಿ ಮಯೂರ ಇಂಟರ್ನ್ಯಾಷನಲ್ ಸ್ಕೂಲ್ ಕಾರ್ಯದರ್ಶಿ ಮೈಲಾರ ಸ್ವಾಮಿ, ಮುಖ್ಯ ಶಿಕ್ಷಕ ಮಹಾಂತೇಶ್ ಹಾಗೂ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಮತ್ತು ಪಟ್ಟಣದ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳಾದ ಸತೀಶ್ ಚಾರಿ, ಲೋಹಿತ್ ಸೇರಿದಂತೆ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ದಿನ ನಾಯಕನಹಟ್ಟಿ ಠಾಣಾ ವ್ಯಾಪ್ತಿಯ ನಾಯಕನಹಟ್ಟಿ ಪಟ್ಟಣದ ಮಯೂರ ಇಂಟರ್ನ್ಯಾಷನಲ್ ಸ್ಕೂಲ್ ವತಿಯಿಂದ ಈ ರೋಡ್ ಸೇಫ್ಟಿ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನು ಇಟ್ಕೊಂಡಿದ್ದಾರೆ. ಪ್ರತಿಯೊಬ್ರು ಪ್ರತಿಯೊಬ್ರು ಈ ಮಕ್ಕಳು ಏನು ರೋಡ್ ಸೇಫ್ಟಿ ಬಗ್ಗೆ ಆ, ಸಾರ್ವಜನಿಕರಿಗೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಇದನ್ನಾದ್ರೂ ಸಾರ್ವಜನಿಕರು ಅರಿತುಕೊಂಡು ಇನ್ನು ಮುಂದೆ ಆದರೂ ತಾವು ಓಡಿಸುವಾಗ ತಮ್ಮ ಸ್ಪೀಡನ್ನ speed limit ಮಾಡ್ಕೊಂಡು ದಯವಿಟ್ಟು ತ್ರಿಬಲ್ ರೈಡಿಂಗ್ ಹೋಗ್ಲಿಲ್ದಂಗೆ ವೆಹಿಕಲ್ಗಳಿಗೆ ಇನ್ಸೂರೆನ್ಸ್ ಇಟ್ಕೊಂಡು ಇನ್ಸೂರೆನ್ಸ್ ಮಾಡಿಸಿ ಪ್ರತಿಯೊಬ್ಬರು ಡಿ ಎಲ್ ಅನ್ನ ಪಡ್ಕೊಂಡು ತಾವು ವಾಹನವನ್ನು ಚಲಾಯಿಸಬೇಕು ಅಂತಕ್ಕಂಥ ಮಾತನ್ನ ಆ- ಅದೇ ರೀತಿ ತಮ್ಮ ಬ್ಲಡ್ಡನ್ನು ಡೊನೇಟ್ ಮಾಡಿ.
It is important to wait for signal before crossing the road. Our
ಯಾವುದೇ ಕಾರಣಕ್ಕೂ ರಸ್ತೆಗೆ ನಿಮ್ಮ ಬ್ಲಡ್ಡನ್ನು ಡೊನೇಟ್ ಮಾಡಬೇಡಿ, ರಸ್ತೆಗೆ ನಿಮ್ಮ ಬ್ಲಡ್ಡನ್ನು ಹರಿಸ್ಬೇಡಿ. ನೀವು ಬ್ಲಡ್ಡನ್ನು ಬೇರೆಯವರ ಜೀವ ಉಳ್ಸೋಕ್ಕೋಸ್ಕರ ಬ್ಲಡ್ಡನ್ನು ಹರಿಸ್ಬೇಕೇ ಹೊರತು ಅದು ಬಿಟ್ಟು ತಮ್ಮ ಜೀವ ಕಳ್ಕೊಳಕ್ಕೋಸ್ಕರ ರೋಡ್ ಮೇಲೆ ತಮ್ಮ ಬ್ಲಡ್ಡನ್ನು ಹರಿಸ್ಬಾರ್ದು, ಓವರ್ ಸ್ಪೀಡನ್ನು ಮಾಡಬಾರ್ದು. ಪ್ರತಿಯೊಬ್ಬ ನಾಗರಿಕರು ಸಹ ರೋಡ್ ಸೇಫ್ಟಿ ಬಗ್ಗೆ ಪ್ರತಿಯೊಂದು ಆ, ಏನು I M U Indian Motor Vehicle Act ಪ್ರಕಾರ ಮತ್ತು Road Safety and Regulation Act ಪ್ರಕಾರ ಏನು ರೋಡ್ ಸೇಫ್ಟಿ ರೂಲ್ಸ್ ಇದ್ದಾವೆ, ಅವನ್ನ ಪ್ರತಿಯೊಬ್ಬರು ಪಾಲಿಸಬೇಕು ಅಂತಕ್ಕಂಥದ್ದು ನಾಯಕನಹಟ್ಟಿ ಪೊಲೀಸ್ ಠಾಣಾ ವತಿಯಿಂದ ನಾನು ಕಳಕಳಿ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿಯನ್ನ ಮಾಡ್ತೇನೆ. ಪ್ರತಿಯೊಬ್ಬರು ಈ ಮಕ್ಕಳ ಅವೇರ್ನೆಸ್ ಪ್ರೋಗ್ರಾಮನ್ನು ಪ್ರತಿಯೊಬ್ಬರು ಇವತ್ತು ಸಾರ್ವಜನಿಕರು ನೋಡ್ತಾ ಇದ್ದಾರೆ. ಆ ಏನು ಆ ಉದ್ದೇಶ ಇಟ್ಕೊಂಡು ಮಕ್ಕಳು ಇವತ್ತು ಈ ದಿನ ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದಾರೆ, ಅದು ಸಾರ್ವಜನಿಕರಿಗೆ ಮನದಟ್ಟಾಗಿ ಅವರು ಪ್ರತಿದಿನ ತಾವು ಗಾಡಿಯನ್ನು ಚಲಾಯಿಸುವಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಚಲಾಯಿಸ್ಲಿ ಅಂತಕ್ಕಂಥದ್ದು ನಾನು ಈ ಈ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನ ಹೇಳಿ ನನ್ನ ಎರಡು ಮಾತನ್ನು
Before the crossing the road, always wait for green lights before crossing. Use use zebra cross before for safety.
On our safety. Sorry, Officer Rao, I will wear my helmet now on. Road safety is a team effort. Follow signals, use helmets, and always use correct crossing.
We need to be safety saviors.
And for that we have spread the message, Officer Rao. Yes, Rahul, let's display the rules for all our friends.
Saviors, let's to follow traffic rules, use helmets and promote road safety. Together, we can make our road safer.
Let's follow signals and set an example for others.
Donate blood, don't donate road. ಅದು ತುಂಬ ಚೆನ್ನಾಗಿ.